ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ಬೋದು ಗೋವಾದಲ್ಲಿ. ಬನ್ನಿ, ಇವಾಗ ನಾವಿವಾಗ ಹೋಗ್ತಾ ಇದ್ದೀವಿ ಸೀಶೆಲ್ ಬೀಚ್ಗೆ. ಸೊ ನಾವಿವಾಗ ಇದ್ದೀವಿ ಗೋವಾದ ಅಟಲ್ ಸೇತುವಲ್ಲಿ. ಬಟ್ ನಾವು ಅದರ ಕೆಳಗೆ ಬ್ರಿಡ್ಜಲ್ಲಿದ್ದೇವೆ. ಅಟಲ್ ಸೇತು ಇರೋದು ಮೇಲ್ಗಡೆ, ನೀವು ನೋಡ್ಬೋದು ಕೇಬಲ್ ಬ್ರಿಡ್ಜ್ ಕಾಣಿಸ್ತಾ ಇದೆ.
ಲೈಟ್ ಹೌಸ್ ಅಲ್ಲ, ಅಂದ್ರೆ ಇದು
ಮೊನ್ನೆ ಮುಳುಗಿದ್ದದ ನೋಡಿ, ಅದೇ ಆ್ಯಚಲ್ಲಿ ಹೋಗ್ಬೇಕಂತ ಹೇಳಿದ್ ನಾನು. ಅಲ್ಲೊಂದು ಆ್ಯಚ್ ಉಂಟಲ್ಲ.
ಇದು ಅದು ಅದು ಬೋಟ್ ಹೌಸ್.
ಅಲ್ಲ, ಅದೇನೋ ಬೇರೆ
ಬೋಟ್ ಹೌಸ್ ಅದು. ಅಥವಾ ಫೈಟಿಂಗ್ ಮಾಡೋದು ಶಿಪ್ ಅಂತ ಮೊದ್ಲು.
ಫೈಟಿಂಗ್ ಮಾಡುದು.
ಹಿಂಗೆ
ಎಂತ ನಿನ್ನೆ ಪೋರ್ಟಿಗೆ ಹೋಗಿ ಬಂದು ಯುವ ಹಾಳಾದ ಶಿಪ್ ಒಂದು ನಿಂತು ಹಾಳಾದಾಗ ಕಾಣಿಸ್ತಾ ಇತ್ತು, ಗೊತ್ತಿಲ್ಲ ಹಾಳಾಗಿದೆ ವರ್ಕಿಂಗ್ ಉಂಟಾ ಅಂತ.
ಡೊನ್ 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 ಡೊನ್.
ಅದಕ್ಕೆ ಅವನು ಹೇಳೋದು ಈ ತರ ನಿಂತಿತ್ತು. ಸೊ ಅದಕ್ಕೆ ಅವನು ಫೈಟಿಂಗ್ ಇದ್ದು ಶಿಪ್ ಇರಬೇಕು ಹಾಗೆ ಹೀಗೆ ಅಂತ ಮೊನ್ನೆ ಪೋರ್ಟ್ಗೆ ಹೋಗಿ ಬಂದಿದ್ದಲ್ಲ, ಅದಕ್ಕೋಸ್ಕರ. ಪಣಜಿಯಿಂದ ಬಂದ್ರೆ ಲೆವೆನ್ ಕಿಲೋಮೀಟರ್ಸ್ ಆಗುತ್ತೆ ಸೀ ಶೆಲ್ ಬೀಚ್ಗೆ ರೀಚ್ ಆಗ್ಲಿಕ್ಕೆ. ಸ್ವಲ್ಪ ಕಂಜೆಸ್ಟೆಡ್ ಇದೆ ರೋಡು, ನೀವು ನೋಡ್ಬೋದು. ಸೊ ಇಲ್ಲಿಂದ ಹೋದ್ರೆ ಪಾರ್ಕಿಂಗ್ ಸ್ವಲ್ಪ ಸ್ಪೇಸ್ ಇದೆ, ಜಾಸ್ತಿ ಏನು ಕ್ರೌಡ್ ಏನಿರೋದಿಲ್ಲ ಇಲ್ಲಿ. ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಸೀ ಶೆಲ್ ಬೀಚ್. ತರ ಚೆನ್ನಾಗಿದೆ ಇದು, ಏನೋ ಯೂನಿಕ್ ಅನ್ಸ್ತು. ಸ್ವಲ್ಪ ಕಲ್ಲುಗಳು, ಬಂಡೆಗಳು, ನಮ್ ಕಡೆ ಬೀಚ್ ತರ ಅನ್ಸ್ತದೆ. ಸೊ ಇಲ್ಲಿ ತುಂಬಾ ಶೆಲ್ಸ್ ಎಲ್ಲ ಬಂದು ದಡದಲ್ಲಿ ಸೇರ್ತದಂತೆ. ಸೊ ಹಾಗೆ ಬಂದಿದ್ದೇವೆ ನೋಡಿ. ಯುವಾನ್ ಹೆಕ್ತಾ ಇದ್ದಾನೆ.
ನಂಗೆ ಫೋಟೋ
ಕೊಡ್ತೇನೆ ನಿನ್ನ ಒಂದ್ರ ಕಡೆ ರಾಶಿ ಹಾಕು,
ಅಲ್ಲ,
ಒಂದ್ ಕಡೆ ಅಲ್ಲಿ ಕಲ್ಲು ಅಲ್ಲಿ ಮೇಲೆ ಇಡು ನೋಡಲ್ಲಿ.
ಇಲ್ಲ,
ಅಲ್ಲ, ಇಲ್ಲಿ ಇಲ್ಲಿ
ನಾನು ನಿಂಗೆ ಫೋಟೋ ಸಾಮಾನು
ಅಲ್ಲ, ನಾನೀಗ ಕೊಡ್ತೇನೆ. ಯಾರೆಲ್ಲ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾ ಯಾವ್ದು ರಾಮ ಇವ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗನ್ನು ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಿಗ್ತಾನೋ ತಿಮ್ಮ?
ಇಲ್ಲಿ ನೋಡಿ, ಫಸ್ಟ್ ಕೊಟ್ಟೆ ಇತ್ತು.
ಎಲ್ಲಿ ಅದೆಲ್ಲ ಪೀಸ್ ಪೀಸ್ ಎಲ್ಲ ಎಲ್ಲ ಅದು ಕಟ್ ಕಟ್ಟಾಗಿದೆ ನೋಡಿ.
ನೋಡು,
ಸೊ ಇಲ್ಲಿ ಕಲ್ಲೆಲ್ಲ ಇದೆ, ಹಾಗಾಗಿ ಇಲ್ಲಿ ಶೆಲ್ಸ್ ಎಲ್ಲ ಸಿಗುತ್ತೆ ಅನ್ಸುತ್ತೆ. ಆ, ಇದೊಂಥರ ಸೈಂಟ್ ಮೇರಿಸ್ ಐಲ್ಯಾಂಡಿಗೆ ಹೋದಾಗ ಅನ್ಸ್ತಾ ಇದೆ ನೋಡಿ. ಈ ತರ ಕಲ್ಲೆಲ್ಲ ಅಲ್ಲಿ ಇದೆ ಅಲ್ಲ, ಸೇಮ್ ಹಾಗೆ ಫೀಲ್ ಆಗ್ತಿದೆ. ಬಟ್ ಸೈಂಟ್ ಮೇರಿಸ್ ಐಲ್ಯಾಂಡ್ ಅಷ್ಟು ದೊಡ್ಡದಿಲ್ಲ, ಇದು ಐಲ್ಯಾಂಡ್ ಅಲ್ಲ, ಸುಮ್ಮನೆ ಹೀಗೆ. ಇಲ್ಲಿ ಫೋಟೋ ಶೂಟ್ ಎಲ್ಲ ಜಾಸ್ತಿ ನಡೆಯುತ್ತೆ. ಸೊ ನೀವು ಬಂದ ತಕ್ಷಣ ನಿಮ್ಗೆ ಎಲ್ಲೂ ಶೆಲ್ಸ್ ಕಾಣೋದಿಲ್ಲ. ಬಂದ ತಕ್ಷಣ ನಮ್ಮ ಇಮ್ಯಾಜಿನೇಷನ್ ಹೇಗಿರುತ್ತೆ ಅಂತ, ಹೋದ ತಕ್ಷಣ ನಮ್ಗೆ ಸಿಗುತ್ತೆ ಅಂತ. ಬಟ್ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಇರೋದಿಲ್ಲ, ಇವಾಗ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ, ತೋರಿಸ್ತೀನಿ. ಕಲ್ ಮೇಲೆ ಬರ್ತಾ ಹೋಗುವ, ಇವಾಗ ಹೋಗಕ್ಕೆ ಯುವಾನಂತೂ ಬಿಡೋದಿಲ್ಲ ಶೆಲ್ ಸಿಗೋ ತನಕ.
ಇದೆಲ್ಲ ಅಲ್ಲ,
ಸ್ಟಾರ್ಟಿಂಗ್ ಅಷ್ಟು ಸಿಕ್ಕಿರ್ಲಿಲ್ಲ, ಹೋಗ್ತಾ ಹೋಗ್ತಾ ಎಷ್ಟು ಸಿಕ್ತು ಅಂದ್ರೆ ನೀವು ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ.
ಅದು ಅಂಟಿ, ಅದು ಮೀನು.
ನೋಡಿ ಇಲ್ಲೊಂದು ಚಂದದ್ದು, ಇಲ್ಲ ನೋಡಿ ಇಲ್ಲಿ ಚಂದದ್ದು
ಓ ಓ, ಇದು ಉಂಟು.
ಜೀವ ಉಂಟಾ?
ಹಾ, ಕ್ರ್ಯಾಬ್ ಉಂಟು.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಹಾ, ನನ್ನ ಹತ್ರ ಇದಿಲ್ಲಲ್ಲ ಡಬ್ಬ.
ಹಾಕು ಅದಕ್ಕೆ, ಪರವಾಗಿಲ್ಲ.
ಹಾ,
ನೋಡಲ್ಲಿ ಇಲ್ಲಿ ಅಲ್ಲಿ ಎಷ್ಟುಂಟು ಇಲ್ಲಿ,
ಕಟ್ ಆಗ್ತದಲ್ಲ, ಕಟ್ ಮಾಡ್ತದೆ, ಕಟ್ ಮಾಡ್ತದಲ್ಲ ಕ್ರ್ಯಾಬ್.
ಇಲ್ಲಿ ಎಷ್ಟಿದೆ ನೋಡು. ಇಲ್ಲ ಇಲ್ಲ, ಏನ
ನೋಡು, ಮಾಡ್ತಾ ಉಂಟು ಕ್ರ್ಯಾಬ್.
ಉಂಟಾ?
ಹ್ಮ್
ಹ್ಮ್
ಹೆಂಗೆ ಹಾಕುದು?
ಹಾಕು, ಅದ್ರೊಳಗೇನೆ ಹಾಕು, ಏನಾಗುದಿಲ್ಲ. ಕವರ್ ಕವರ್ ಒಳಗೆ ಹಾಕು. ಎಲ್ಲ ಜೀವ ಇರೋ ಸಿಗ್ತಾ ಉಂಟು, ಶೆಲ್ಸ್ ಜೀವ ಉಂಟು.
ಕ್ರ್ಯಾಬ್
ಬಂಡೆ ಕಲ್ಲು ಜಾಸ್ತಿ ಉಂಟಲ್ಲ ಈಗ ಅಲ್ಲ, ಈ ಕಲ್ಲುಗಳು ಜಾಸ್ತಿ ಇರೋದಕ್ಕೆ ಇರೋದ ಅಂತ ಈ ಶೆಲ್ಸ್ ಅಲ್ಲ
ಕಚ್ತದೆ, ಕಚ್ತದೆ. ಹಿಂಗ್ ಇಟ್ಕೊಳ್ಳಿ. ನಂಗ್ ಬೇಕು, ನಂಗ್ ಬೇಕು.
ಬೇಡ.
ಅಲ್ಲ ರೀ,
ನನ್ಗೆ ಹಿಡ್ಕೊಂಡು ಏ ಅದು ಕ್ರಾಬ್ ಅಲ್ಲ, ಅದ ಅದೆಂತ ಬೇರೆ ಎಂತದು.
ಕ್ರ್ಯಾಬ್
ಅಲ್ಲ ಈ ತರ ಕಲ್ಲಿರೋದ್ರಿಂದ ಜಾಸ್ತಿ ಇರೋದ ಅಂತಲ್ಲ ಶೆಲ್ಸ್. ಹೇಳಿ.
ಸೊ ಅವರಿಗೆ ವ್ಲಾಗಲ್ಲೆಲ್ಲ ಕಾಣಿಸ್ಕೊಳ್ಳಿಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಮೊನ್ನೆ ಯಾರೋ ಕಮೆಂಟ್ ಮಾಡಿದ್ರು ನೀವು ಸಿಂಗಲ್ ಪೇರೆಂಟಾ ಅಂತ. I think ಇನ್ಸ್ಟಾದಲ್ಲಿ ಅನ್ಸುತ್ತೆ ಕಮೆಂಟ್ ಮಾಡಿದ್ದು.
ಅಪ್ಪ ಮಗ ಸೇರಿ ಏನ್ ಮಾಡ್ತಿದ್ದೀರಾ? ಯಾವ
ಇದು cat fish, cat fish, cat fish, cat fish.
ಯಾವ fish?
ಅದೆಲ್ಲ ಉಂಟಾ?
ಫ್ರೆಂಡ್ಸ್, ಇಲ್ಲಿ ಜೀವ ಇರುವಂತದ್ದೇ ಸಿಗ್ತಾ ಇದೆ ಎಲ್ಲ.
ತೋರ್ಸುಂಟ ಅದ್ರಲ್ಲಿ,
ಹಾ, ಜೀವ ಉಂಟು.
ನಿಮಗೆ ಜೀವ ಇರುವಂತಹ ಶೆಲ್ಸ್ ಎಲ್ಲ ಸಿಗುತ್ತೆ ಬಂಡೆಕಲ್ಲು ನೀರು ಹತ್ರ ಇರುವಂತಹ ಪ್ಲೇಸಲ್ಲಿ.
ಯಾಕಂದ್ರೆ ಕಲ್ಲಲ್ಲ. ಇದ್ರಲ್ಲಿ
ಸೊ ಮೊನ್ನೆ ನಮ್ಮ ಫ್ರೆಂಡ್ ಫ್ಯಾಮಿಲಿಯವರು ಹೋಗಿದ್ರು, ಅವರ ಮಕ್ಕಳೆಲ್ಲ ಹಿಡ್ಕೊಂಡ್ ಬಂದಿದ್ರು. ಸೊ ಅವನಿಗೆ ಇವತ್ತು ಹೋಗಲೇಬೇಕು ಅಂತ ಅವನಿಗೋಸ್ಕರ ಇವತ್ತು ಹಠ ಮಾಡ್ದಕ್ಕೆ ಬಂದಿದ್ದು ಇಲ್ಲಿಗೆ.
ವಾವ್, ಇಲ್ಲಿ ಎಷ್ಟು ಸಿಕ್ತು? ಇವ ತುಂಬಾ ಉಂಟು. ಬಾ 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 ನೋಡು ಅಲ್ಲಿ ಇಲ್ಲಿ ಫುಲ್ ನೋಡು, ಅಲ್ಲಿ ಫುಲ್ ಇಷ್ಟು ಏರಿಯಾ ಫುಲ್ ಉಂಟು.
ಎಲ್ಲಿ?
ನಿಮ್ಮ ಅಣ್ಣನ್ ಸಹ ಸ್ವಲ್ಪ ಇದು ಮಾಡಿದ್ರೆ ಅಲ್ಲಿ ಸಿಕ್ಕದೆ. ದೊಡ್ಡ ದೊಡ್ಡದೆಲ್ಲ ಉಂಟು ನೋಡು. ಏ ದೇವ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸಹ ಉಂಟು.
ನಾವು ಅವ್ರಿಗಿಂತ ಸಹ ಜಾಸ್ತಿ.
ಯುವನ್ ಫ್ರೆಂಡ್ಸ್ ಅವರು ಮೊನ್ನೆ ಬಂದಾಗ ಸ್ವಲ್ಪ ಹಿಡ್ಕೊಂಡು ಹೋಗಿದ್ದಾರೆ, ಅವ್ರಿಗಿಂತ ಇವನು ಜಾಸ್ತಿ ಆಗ್ಬೇಕಂತೆ.
ಹಾಕ್, ಹಾಕ್, ಹಾಕ್.
ಇಲ್ಲಿ ಉಂಟು.
ಇದರ ಒಳಗಡೆ ಉಂಟು,
ಇದು ಯಾವ ತರ ಬೇರೆ ಟೈಪ್ ಉಂಟು,
ಅದು ಬೇರೆ ಬೇರೆ ತರ.
ಇದು ಚಂದ ಉಂಟು
ಹಾಕು.
ಕಟ್ಟಾಗಿ.
ಗೋವಾದಲ್ಲಿ ಹಲವಾರು ಬೀಚಲ್ಲಿ ಹೋದಾಗ ನಿಮಗೆ ಈ ಥರ ಕೋಣಗಳೆಲ್ಲ ವಾಕಿಂಗ್ ಮಾಡ್ತಾ ಇರುತ್ತೆ. ಆ ಕಡೆ ಅಂದ್ರೆ ಈ ಕಡೆ, ಈ ಕಡೆಯಿಂದ ಆ ಕಡೆ, ಯಾಕಂತ ಗೊತ್ತಿಲ್ಲ. ಸೊ ಸ್ವಲ್ಪ ಸಿಕ್ತು. ಆಮೇಲೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನೋಡಿ, ವಾವ್, ನಮಗೆ ಎಷ್ಟು ಸಿಕ್ತು ಅಂದರೆ ಹೆಕ್ಲಿಕ್ಕೆ ನಮಗೆ ಟೈಮ್ ಇಲ್ಲ, ಅಷ್ಟು ಸಿಕ್ತು. ನೋಡಿ ಎಷ್ಟಿದೆ ಅಂದರೆ ನಾವೊಂದು ಹತ್ತು ಗೋಣಿ ತೊಗೊಂಡೋಗ್ಬೋದೇನೋ ಅಷ್ಟಿದೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇದ್ರೆ. ಸೊ ಹಾಗೇನೆ ಎಲ್ಲ ಅದು ಕರ್ಗಿ ಹೋಗಿ ಪುಡಿ ಆಗಿದ್ದು ಕೂಡ ಕಾಣಿಸ್ಬೋದು, ನೀವು ನೋಡ್ಬೋದು.
ನಾವೀಗ ಆಚೆ ಹೋಗ್ಬೇಕು, ಸಮುದ್ರ ಸಮುದ್ರ ಹತ್ರ ಹೋಗ್ಬೇಕು.
ಆಚೆ ಇಲ್ಲಿ ರಾಶಿ ಉಂಟಲ್ಲ ನೋಡು. ಯಾಕೆ
ನಂಗೆ ಜೀವ ಸಿಗ್ಬೇಕು.
ಇಲ್ಲಿ ಬಾ ಫಸ್ಟ್, ಇದನ್ನೇ ಎಕ್ಕು, ಆಮೇಲೆ ಜೀವ ತೆಗಿವ ಬಾ. ನೋಡು ಅಲ್ಲಿ ಎಷ್ಟು ಉಂಟು, ಅಲ್ಲಿ ಅಲ್ಲಿ ಸಹ ಆ
ಅದ್ರಲ್ಲೆಲ್ಲ
ಅದು ಫ್ರೆಶ್ ಈಗ ಬಂದಿರ್ಬೋದು.
ಹಾ
ನಮ್ಮ ಉಡುಪಿ ಮಂಗಳೂರಲ್ಲಿ ಎಲ್ಲಿಯಾರು ನೀವು ನೋಡಿದಿರಾ ಈ ತರ ಬೀಚ್ಗಳಿದೆಯಾ ಸ್ಪೆಷಲ್ ಆಗಿ ಶೆಲ್ ಸಿಗುವಂತ ಬೀಚ್ಗಳು? ಇಲ್ಲಿ ಇದಕ್ಕೆ ಸೀ ಶೆಲ್ ಬೀಚ್ ಅಂತಾನೆ ಫೇಮಸ್ ಈ ಬೀಚ್, ಇಲ್ಲಿ ಮಾತ್ರ ಸಿಗುತ್ತೆ ತುಂಬಾ. ಹಾಗೆ ಉಡುಪಿ ಮಂಗಳೂರಲ್ಲಿ ಕೂಡ ಇದೆಯಾ, ಕುಂದಾಪುರ ಅಥವಾ ಎಲ್ಲಿಯಾರು ನಿಮ್ಗೆ ಎಲ್ಲಿಯಾರು ಗೊತ್ತಿದ್ರೆ ಕರ್ನಾಟಕದಲ್ಲಿ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಹಬ್ಬಬ್ಬ ಎಷ್ಟಿದೆ ಅಂದ್ರೆ ನೋಡಿ, ದಾರಿ ಉದ್ದಕ್ಕೆ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ಎಲ್ಲ ಶೆಲ್ಸ್ಗಳು ಎಷ್ಟು ಸಿಗುತ್ತೆ ಅಂದ್ರೆ ಹೇಳಕ್ಕಾಗೋದಿಲ್ಲ ಅಷ್ಟು. ಮುಂದ್ ಮುಂದೆ ಹೋಗ್ತಾ ಇದ್ದಷ್ಟು ರಾಶಿ ರಾಶಿ ಇದೆ. ಹೋಮ್ ಡೆಕೋರ್ ಮಾಡುವಂತಹ ವಸ್ತುಗಳಲ್ಲಿ ಇದನ್ನೆಲ್ಲ ಬಳಸ್ಕೊಂಡ್ರೆ ತುಂಬಾನೇ ಬೆಸ್ಟ್ ಆಗ್ಬೋದು. ನೋಡ್ಬೇಕು, ನಾನು ಏನಾದ್ರು ಮಾಡ್ಬೇಕು ಅಂತ ನನ್ನ ಮಗ ಕೊಡ್ಬೇಕೆ. <laughs>
ನಾನುಂಟಲ್ಲ ಅವ್ರಿಗಿಂತ ಫ್ರೆಂಡ್ಸ್, ಇಲ್ಲಿ ನೋಡಿ.
ವಾವ್, ಚಂದ ಇದೆ ಅಲ್ಲ ಯುವಾನ್? ಸೊ ಕೆಲವು ವೆರೈಟೀಸ್ ಎಲ್ಲ ಸಿಕ್ತು, ಆದ್ರೆ ಒಂದ್ ವೆರೈಟೀಸ್ ಮಾತ್ರ ಜಾಸ್ತಿ ಉಂಟು ಇಲ್ಲಿ.
Look here.
ನನ್ ಮಗ ಅಂತೂ ತುಂಬಾ ಖುಷಿ ಇವತ್ತು.
Mom, look here.
So ಇಲ್ಲಿ ಬರ್ಬೋದು, ತುಂಬಾ ಶೆಲ್ ಸಿಗ್ತದೆ ಮಾತ್ರ. ಸೊ ನೋಡಿ, ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು ರಾಶಿ ಇದೆ, ಆ ಕಡೆ ಒಂದು ರಾಶಿ, ಒಂದು ಅಲ್ಲೊಂದಿಷ್ಟು ರಾಶಿ ಇದೆ, ಎಲ್ಲ ಕಡೆ ಒಂದಿಷ್ಟಿಷ್ಟು ರಾಶಿ ಇದೆ. ಸೊ ಎಲ್ಲರೂ ಇಲ್ಲಿ ಹೆಕ್ಲಿಕ್ಕೆ ಬರ್ತಾರೆ ಸೀ ಶೆಲ್ ಬೀಚ್ ಅಂದ್ರೆ. ಸ್ವಲ್ಪ ಟೂರಿಸ್ಟ್ ಎಲ್ಲ ಕಡಿಮೆ ಇಲ್ಲಿ, ಬೇರೆಯವರೇ ಜಾಸ್ತಿ ಇದ್ದಾರೆ. ಸೊ ನೋಡಿ ಎಷ್ಟಿದೆ ಅಂದ್ರೆ,
ಕಂಬಳ ಬರ್ತಿದೆ.
ಅವಾಗ್ಲಿಂದ ನೋಡ್ತಿದ್ದೀನಿ. ಒಮ್ಮೆ ಆ ಬಫೆಲೋನ ಆ ಕಡೆ ಕರ್ಕೊಂಡು ಹೋಗ್ತಾರೆ, ಆ ಕೋಣನ ಒಮ್ಮೆ ಈ ಸೈಡ್ ಕರ್ಕೊಂಡು ಹೋಗ್ತಾರೆ. ಯಾಕೆ ಇರ್ಬೋದು? ಬಹುಶಃ ಏನೋ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಏನೋ ಅದಕ್ಕೆ. ಸೊ ಅಲ್ಲೇನೋ ಹೋಮ್ ಸ್ಟೇ ಏನೋ ಇರ್ಬೇಕು. ಎಲ್ಲರೂ ಕಲರ್ಫುಲ್ ಆಗಿ ರೆಡಿ ಆಗ್ತಿದ್ದಾರೆ ಅಲ್ಲಿ, ಕಾಣಿಸುತ್ತಾ ನೋಡಿ. ಶೆಲ್ಸ್ ಎಲ್ಲ ಈ ತರ ಆಗಿದೆ,
ನೋಡಿ,
ಕರ್ಗಿ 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 ಎಲ್ಲ.
ಒಂದೂರು ಸಾವಿರದ ಎಂಟುನೂರು.
ಇದೊಂಥರ ಡಿಫ್ರೆಂಟ್ ಉಂಟು ನೋಡು. ತಗೋ
ಉಂಟಲ್ಲ, ಎಲ್ಲ ಸೆಟ್ ಮಾಡಿ.
ಲೂಸಿನ ಕರ್ಕೊಂಡ್ ಬರ್ಬೋದಿತ್ತು ಸ್ವಲ್ಪ. ನಮ್ ನಾಯಿನ ಕರ್ಕೊಂಬರ್ಬೇಕಿತ್ತು ಅಂತ ಹೇಳ್ತಾ ಇದ್ದೆ, ಇಲ್ಲಿ ನೀರಲ್ಲಿ ಆಡಿಸ್ಲಿಕ್ಕೆ ಸ್ವಲ್ಪ.
ನೋಡು, ನೋಡೋದು ಎಷ್ಟು ಬಾರಿ ಉಂಟು.
ಸನ್ಸೆಟ್ ಆಗ್ತಾ ಇದೆ.
Down. I don't like to move too fast. It drowns the truth with things that are not Real and I.
ಇಲ್ಲಿ ತುಂಬ ಜನ ಬರ್ತಾರೆ ಅನ್ಸುತ್ತೆ ನೋಡಿ, ಅದಕ್ಕೋಸ್ಕರನೇ ಇದಕ್ಕೆ ಸೀ ಶೆಲ್ ಬೀಚ್ ಅಂತಾನೆ ಇಟ್ಟಿದ್ದಾರೆ. ಯಾಕಂದ್ರೆ ಎನಿ ಟೈಮ್ ಸಿಕ್ಕೋದೇನೋ ಇಲ್ಲಿ.
ಅದಕ್ಕೋಸ್ಕರ ಸುಮ್ಮನೆ ಸೀ ಶೆಲ್ ಬೀಚ್ ಅಂತ ಹೆಸರಿಟ್ಟಿಲ್ಲ, ನಿಜವಾಗ್ಲೂ ಅಷ್ಟೊಂದು ಸಿಗುತ್ತೆ ಇಲ್ಲಿ ನೋಡಿ. ಬೇರೆ ಕಡೆ ಸಮುದ್ರದಲ್ಲಿ ಸಿಗುತ್ತೆ ಒಂದು ಎರಡು ಮೂರು ಒಂದು ಹತ್ತು ಸಿಕ್ಬೋದು, ಇಷ್ಟು ಸಿಗುತ್ತಾ?
What is it with time? Why can't we unwind? And all the hurt we did.
ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಆಗುವ ಪ್ಲೇಸ್ ಅನ್ಸುತ್ತೆ ನೋಡಿ, ಸೇವ್ the date ಅಂತ ಬರೆದಿದ್ದಾರೆ.
And now the time has passed. I see why we are lonely.
ಏನೋ ತಿಂದಿದೆ.
ಎಂತ ಇದು?
ಹಾವು ಹಾವು ಸತ್ತೋಗಿತ್ತು.
ಹ?
ಬನ್ನಿ ಇವಾಗ ರೆಡ್ ರಾಕ್ ಕಲ್ ಮೇಲೆ ಹೋಗುವ. ಅವಾಗ್ಲೇ ಬಂದ ತಕ್ಷಣ ಹೋಗಕ್ಕೆ ನನ್ ಮಗ ಬಿಡ್ಬೇಕೆ. ಸೊ ಇವಾಗ ಶೆಲ್ಸ್ ಎಲ್ಲ ಫುಲ್ ಸಿಕ್ತು ಅವನಿಗೆ, ಇನ್ನೇನು ಸ್ವಲ್ಪ ಹೋಗಿ ಬರುವ ಅಂತ ಬಂದ್ವಿ. ತುಂಬಾ ಜನ ಇದ್ದಾರೆ, ಆದ್ರೆ ಲೋಕಲ್ಸ್ ತರ ಕಾಣಿಸ್ತಾರೆ.
ಮುಂದೆ ಹೋಗ್ಬೇಡ, ಈ ಕಡೆ ಬಾ.
ಸೊ ಖಂಡಿತ ನೀವೊಮ್ಮೆ ವಿಸಿಟ್ ಮಾಡ್ಲೇಬೇಕು, ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ.
And now the time has passed. I see why we.
So beautiful, ತುಂಬಾ ಚೆನ್ನಾಗಿದೆ ಮಾತ್ರ ಬೀಚ್.
ಇರ್ತದಲ್ಲ.
ಹ್ಮ್ ಎಷ್ಟು ಚಂದ ಉಂಟಲ್ಲ ಇಲ್ಲಿ.
ಅಮ್ಮ
Let me speed it up. You could have had more of me.
So ಎಲ್ಲ ಗ್ರೀನ್ ಗ್ರೀನ್ ಆಗಿದೆ, ಕಲ್ಲರ ಮೇಲೆ ನೀರ್ ಬಂದು ಬಂದು ಪಾಚಿ ಆಗಿದೆ ನೋಡಿ, ಎಷ್ಟು ಚಂದ ಉಂಟು.
You say slow down. I don't like to move too fast.
Friends, ಈ ಬೀಚಲ್ಲಿ ಟೂರಿಸ್ಟ್ನವರು ತುಂಬಾ ಕಡಿಮೆ, ಲೋಕಲ್ಸ್ ಜಾಸ್ತಿ ಇದ್ದಾರೆ. ಮತ್ತೆ ಫೋಟೋಶೂಟ್ ಅದಕ್ಕೆಲ್ಲ ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲ ಸೇವ್ the date ಆ ಥರ ಎಲ್ಲ ಬರ್ದಿದ್ದಾರೆ. ಸೊ ತುಂಬಾ ಬ್ಯೂಟಿಫುಲ್ ಬೀಚ್, ಒಂಥರ ಖುಷಿ ಆಗ್ತಿದೆ ಈ ಬೀಚ್ ಮಾತ್ರ. ಸ್ವಲ್ಪ ನೀರೆಲ್ಲ ಗಲೀಜು ಉಂಟು, ಮತ್ತೆ ಪರವಾಗಿಲ್ಲ.
ಗೋವಾದಲ್ಲಿ ಇರುವವರಿಗೆ ಫೇಮಸ್ ಬೀಚಿಗೆಲ್ಲ ಹೋದ್ರೆ ತುಂಬಾ ಒಂಥರ ಕ್ರೌಡೆಡ್ ಅನ್ಸುತ್ತೆ. ಬಟ್ ಈ ತರ ಬೀಚಸ್ ಬಂದ್ರೆ ತುಂಬಾ ಒಂಥರ ಪೀಸ್ಫುಲ್ ಅನ್ಸುತ್ತೆ. ಗೋವಾದಲ್ಲಿ ಈ ತರ ಬೀಚ್ಗಳು ನೀವು ಕಡಿಮೆ ನೋಡ್ಬೋದು, ಜನಗಳು ಕಡಿಮೆ ಇರುವಂತಹ ಬೀಚು.
ಸೊ ಬ್ಲ್ಯಾಕ್ ಸ್ಯಾಂಡ್, ಗೊತ್ತಿಲ್ಲ ಯಾಕೆ ಇದು ಗಲೀಜು ಉಂಟು ನೀರು ಅಂತ. ಸೊ ತುಂಬಾ ಚಂದ ಉಂಟು ಮಾತ್ರ. ಫೋಟೋಶೂಟಿಗೆಲ್ಲ ತುಂಬಾ ಬೆಸ್ಟ್ ಪ್ಲೇಸ್.
ಬೀಚ್ ಡ್ರೆಸ್ ಎಲ್ಲ ಹಾಕೊಂಡ್ಬಂದು ಇಲ್ಲಿ ಫೋಟೋ ಶೂಟ್ ಮಾಡಿದ್ರೆ ಸಖತ್ತಾಗಿರುತ್ತೆ. ನಂಗೆ ನೆಕ್ಸ್ಟ್ ಟೈಮ್ ಬಂದು ಇಲ್ಲಿ ಚಂದ ಫೋಟೋ ತೆಗಿಬೇಕು ಮಾತ್ರ. ಸೊ ಗೋವಾಕ್ಕೆ ಬಂದ್ರೆ ಮಿಸ್ ಮಾಡಬೇಡಿ ಈ ಬೀಚ್ ಮಾತ್ರ. ನಮ್ಗೆ ಬೇಕಾದಷ್ಟು ನಮ್ಗೆ ಶೆಲ್ಸ್ ಎಲ್ಲ ಸಿಕ್ತು, ಇವನ್ಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಇವಾಗ ಹೊರಡೋ ಟೈಮ್ ಆಯ್ತು.
ಏನ್ ಇವನ್ ಏನ್ ಹೇಳಿದ್ದು? ಹಾ?
ಇಲ್ಲಿ ಮನೆಯವರೆಲ್ಲ.
ಎಲ್ಲ ಯಾವಾಗ ಬೇಕಾದ್ರೆ ಶೆಲ್ ತೆಗಿ.
ಅಲ್ಲ, ವಾವ್, ಈ ಮನೆ ನೋಡಿ ಎಷ್ಟು ಚಂದ ಉಂಟು. So beauty.
Parking ಎಲ್ಲ ಸ್ವಲ್ಪ ಕಷ್ಟ ಇಲ್ಲಿ, ತುಂಬಾನೇ ಕಂಜೆಸ್ಟೆಡ್ ಇದೆ. ಮನೆಯವರಂತೂ ಸಹಿಸಲಾರದೆ ಕಲ್ಲಿಟ್ಬಿಟ್ಟಿದ್ದಾರೆ, ಅಲ್ಲೆಲ್ಲ ಪಾರ್ಕಿಂಗ್ ಮಾಡಬಾರ್ದು ಅಂತ.
ರೋಡ್ ಸ್ವಲ್ಪ ಕಂಜೆಸ್ಟೆಡ್. ಈ ಕಡೆ ಆ ಕಡೆ ಪಾರ್ಕಿಂಗ್ ಮಾಡಬಾರ್ದು ಅಂತ ಇಲ್ಲ ಇಟ್ಟಾಗಿ ಉಂಟು ಕಲ್ಲು. ಸೊ ನೋಡಿ, ನಮ್ಗೀಗ ಹೋಗ್ಲಿಕ್ಕೆ ಎಷ್ಟು ಕಷ್ಟ. ಬನ್ನಿ ಬನ್ನಿ.
ನೀನ್ ದಿನ ಯಾವ್ದಾದ್ರು ಶಾಂಪೂ ಹಾಕೊಂಡು ತಲೆ ಸ್ನಾನ ಮಾಡ್ತೀನಿ, ನಂಗಂತ ತಿಳ್ಕೊಂಡು ನಂದು ಸಹ ಚೂರು ಎಷ್ಟಿಲ್ಲ.
ಎಂತಾಯ್ತು?
ಒಂದೊಂದು ಬರ್ತುಂಟು, ಒಂದೊಂದೇ ಬರ್ತುಂಟು.
ಜೀವ ಉಂಟಂತೆ, ಇದಕ್ಕೆ ನೀರಲ್ಲಿ ಹಾಕಿಟ್ಟಿದ್ದಾನೆ. ಉಪ್ಪು ನೀರು. ಮನೆಗೆ ಬಂದ್ವಿ ಇವಾಗ.
ಅವನ ಫ್ರೆಂಡ್ಸ್ ಜೊತೆ ತೋರಿಸೋ ತನಕ ಸಾಕಾಗಿತ್ತು, ನಂತರ ತುಂಬ ಇದೆ ಅಂತ.
ಇಲ್ಲಿ ಸಲ ಬರ್ತುಂಟು.
ಅಕ್ಕ ನಡೆಯುದಾ? ಉಲ್ಟಾ ತಿರುಗಿತಾ? ತಿರುಗಿಸದ ಉಲ್ಟಾ.
ನಾನು ಇದು ಮಾಂಸ ಕೊಟ್ಟೆ ಅದರದ್ದು, ಅದಕ್ಕೆ. ಒಬ್ಬಾ
ಐಸ.
ನೋಡ್, ನಾನೇ ನಾನೇ ಹೇಳಿದ್ದೆ ನಡೀತದಂತ ಹೇಳಿದ್ದಲ್ಲ, ನಡೀತದೆ ಅಂತ ಹೇಳಿದ್ದಲ್ಲ. ನಾನು ಇದ್ರಲ್ಲಿ
ಎಂತಾಯ್ತು?
ಅಲ್ಲ, ನಡೀತಂಟಂಟಿ. मैं पहले बार देखी हूँ ऐसे जीव को। मैं भी। अबे हम लोग ओम नमः शिवाय, ओम नमः शिवाय।
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.